ಎಲ್ಲರಿಗೂ ನಮಸ್ಕಾರ. sanatanavaani YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯುಗಾದಿ ಹಬ್ಬಕ್ಕೆ ಶುಭ ಮುಹೂರ್ತಗಳು ಏನಿದೆ ಮತ್ತು ಯುಗಾದಿ ಹಬ್ಬದ ಆಚರಣೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಸರಳ ಪೂಜಾ ವಿಧಾನ ಏನಿದೆ, ಮತ್ತು ದಿನ ಯಾವ ದಾನವನ್ನು ಕೊಟ್ಟರೆ ಬಹಳ ವಿಶೇಷ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಯುಗಾದಿ ಹಬ್ಬದ
ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯುಗಾದಿ ಹಬ್ಬವನ್ನು ನಾವು ಹಿಂದೂಗಳಿಗೆ ಹೊಸ ವರ್ಷ ಅಂತಲೇ ಹೇಳಲಾಗುತ್ತೆ. ಹೊಸ ಸಂವತ್ಸರದ ಮೊದಲ ಹಬ್ಬ ನಮಗೆ ಯುಗಾದಿ. ಇನ್ನು ಯುಗಾದಿಯ ಹಬ್ಬವನ್ನು ಚಾಂದ್ರಮಾನ ಹಾಗೆ ಸೌರಮಾನ ಅಂತ ಹೇಳಿ ಎರಡು ವಿಧಾನಗಳಲ್ಲಿ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಚಾಂದ್ರಮಾನ ಯುಗಾದಿಯನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ಯುಗಾದಿ ಅಂತ ಅಂದ್ರೇ ಯುಗದ ಆದಿ, ಅಂದರೆ ಯುಗದ ಪ್ರಾರಂಭ ಅಂತ ಅರ್ಥ. ಈ ದಿನವನ್ನು ಬ್ರಹ್ಮದೇವರು ಸೃಷ್ಟಿಸಿದ್ದಾರೆ ಅಂತ ತುಂಬ ಗ್ರಂಥಗಳು ಹಾಗೆ ಪುರಾಣಗಳಲ್ಲಿ ಉಲ್ಲೇಖ ಇದೆ ಅಂತ ಒಂದು ನಂಬಿಕೆ ಕೂಡ ಇದೆ. ಇದರ ಜೊತೆಗೆ ಈ ಒಂದು ಯುಗಾದಿ ದಿನದಂದೇ ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿದರು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆ ಶ್ರೀರಾಮಚಂದ್ರರು ಕಾಡಿನಿಂದ ಅಯೋಧ್ಯೆಗೆ ಹಿಂದಿರುಗಿದ ದಿನ ಈ ಒಂದು ಯುಗಾದಿ ದಿನ. ಈ ದಿನದಿಂದ ಚೈತ್ರ ನವರಾತ್ರಿ ಪ್ರಾರಂಭ ಅಂತ ಹೇಳಲಾಗುತ್ತೆ. ಇದನ್ನು ವಸಂತ ನವರಾತ್ರಿ ಅಂತ ಕೂಡ ಕರೀಲಾಗುತ್ತೆ. ಈ ದಿನ ಒಂದು ಶ್ರೀರಾಮಚಂದ್ರ ದೇವರಿಗೆ ಪಟ್ಟಾಭಿಷೇಕದ ಪೂಜೆಗಳು ಜೊತೆಗೆ ಯಾರೆಲ್ಲ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಹಾಗೆ ಶ್ರೀರಾಮ ದೇವರಿಗೆ ಏನೇ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಈ ದಿನದಿಂದ ಪ್ರಾರಂಭ ಮಾಡಿದ್ರೆ ಬಹಳ ವಿಶೇಷ. ಅಂದರೆ ಯುಗಾದಿ ದಿನದಿಂದ ನೀವು ಪ್ರಾರಂಭವನ್ನು ಮಾಡಿ ಶ್ರೀರಾಮ ನವಮಿವರೆಗೂ ಕೂಡ ಆಚರಣೆಯನ್ನು ಮಾಡ್ಬೋದು. ಅಂದರೆ ಒಂಬತ್ತು ದಿನಗಳ ಕಾಲ ಸಂಪೂರ್ಣವಾಗಿ ನೀವು ದುರ್ಗಾ ಮಾತೆಗೆ ಜೊತೆಗೆ, ಯಾಕಂದರೆ ವಿಜಯ ಎಲ್ಲವನ್ನು ಕೊಡುವಂತಹ ದುರ್ಗಾ ಮಾತೆಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿ ನೀವು ನವರಾತ್ರಿ ಆಚರಣೆಯನ್ನು ಕೂಡ ಮಾಡ್ಬೋದು. ಇದನ್ನು ಹೆಚ್ಚಾಗಿ ಉತ್ತರ ಭಾರತದ ಕಡೆ ಆಚರಣೆಯನ್ನು ಮಾಡ್ತಾರೆ. ಇನ್ನು ನಾವು ದಕ್ಷಿಣ ಭಾರತದ ಕಡೆ ನಾವು ದಸರಾ ಅಂದರೆ ನವರಾತ್ರಿಯನ್ನು ಶರನ್ನವರಾತ್ರಿಯನ್ನು ಆಚರಣೆಯನ್ನು ಮಾಡ್ತೀವಿ. ಉತ್ತರ ಭಾರತದ ಕಡೆ ಚೈತ್ರ ನವರಾತ್ರಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಅದಾದರೂ ಕೂಡ ನಾವು ಶ್ರೀರಾಮ ದೇವರಿಗೆ ಪ್ರತ್ಯೇಕವಾಗಿ ಪೂಜೆಯನ್ನು ಸಲ್ಲಿಸೋಕ್ಕೆ ಈ ಒಂದು ದಿನದಿಂದ ಪ್ರಾರಂಭವನ್ನು ಮಾಡಿದ್ರೆ, ಯಾರೆಲ್ಲ ಶ್ರೀರಾಮ ಕೋಟಿಯನ್ನು ಬರಿಬೇಕು ಅಂತ ಅಂದ್ಕೊಂಡಿರ್ತೀರ, ರಾಮನಾಮ ಜಪವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ಶ್ರೀರಾಮ ದೇವರಿಗೆ ರಾಮರಕ್ಷಾ ಸ್ತೋತ್ರದ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಶ್ರೀರಾಮ ದೇವರಿಗೆ ಸುಪ್ರಭಾತ ಸೇವೆಯನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ದಿನದಿಂದ ಪ್ರಾರಂಭವನ್ನು ಮಾಡಿ ನೀವು ಶ್ರೀರಾಮ ನವಮಿವರೆಗೂ ಕೂಡ ಆಚರಣೆಯನ್ನು ಮಾಡ್ಬೋದು. ಅಥವಾ ಯುಗಾದಿ ದಿನದಿಂದ ಪ್ರತಿದಿನನೂ ಕೂಡ ಹೇಳ್ತೀನಿ ಅಂದ್ರೂ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡ್ಬೋದು. ಇನ್ನು ದುರ್ಗಾದೇವಿಗೆ ದುರ್ಗಾ ಸಪ್ತಶತಿ ಪಾರಾಯಣ ಆಗಿರ್ಬೋದು, ಅಥವಾ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋರಾಗಿರ್ಬೋದು, ಒಂದು ದೀಕ್ಷೆಯ ಮೇರೆಗೆ ಅಥವಾ ಒಂದು ಗುರುಗಳ ಮಾರ್ಗದರ್ಶನದ ಮೇರೆಗೆ ನೀವು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ಬೋದು. ಇಷ್ಟೆಲ್ಲ ವಿಶೇಷತೆ ಹಾಗೆ ಮಹತ್ವವನ್ನು ಹೊಂದಿರುವಂತಹ ಈ ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆಯನ್ನು ಮಾಡ್ತಿದ್ದೀವಿ.
ಹಾಗೆ ಈ ಒಂದು ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿ ಹಾಗೆ ಶ್ರೀ ವಿಶ್ವಾವಸುನಾಮ ಸಂವತ್ಸರದೊಂದಿಗೆ ನಾವು ಈ ಯುಗಾದಿ ಆಚರಣೆಯನ್ನು ಮಾಡ್ತಿದ್ದೀವಿ. ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೂ ಕೂಡ ಒಟ್ಟು ಅರವತ್ತು ಸಂವತ್ಸರಗಳಲ್ಲಿ ಮೂವತ್ತೊಂಬತ್ತನೇ ಸಂವತ್ಸರವಾದಂತಹ ವಿಶ್ವಾವಸುನಾಮ ಸಂವತ್ಸರದಲ್ಲೇ ನಾವು ಆಚರಣೆಗಳಾಗಲಿ ಪೂಜೆಗಳಾಗಲಿ ಏನೇ ಮಾಡ್ಕೊಳ್ತಿದ್ರು ಕೂಡ ಈ ಒಂದು ವಿಶ್ವಾವಸುನಾಮ ಸಂವತ್ಸರ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ಕೊಳ್ತೀವಿ. ಹಾಗೆ ಒಂದೊಂದು ಸಂವತ್ಸರಗಳು ಕೂಡ ಒಂದೊಂದು ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾರೆ. ಅಂದರೆ ಈಗ ಈಗಿದ್ದಿದ್ದು ನಾವು ಕ್ರೋಧಿನಾಮ ಸಂವತ್ಸರ ಏನಿತ್ತು ಅಲ್ಲಿ ಸ್ವಲ್ಪ ಹೆಚ್ಚಾಗಿ ಜನಗಳಿಗೆ ಒಂದು ಕೋಪ ಬೇಗ ಬರುತ್ತೆ ಅಥವಾ ಕೋಪ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈಗ ಒಂದು ಬಂದಿರುವಂಥ ವಿಶ್ವಾವಸು ಸಂವತ್ಸರ ಏನಿದೆ, ವಿಶ್ವಾವಸು ನಾಮ ಸಂವತ್ಸರ ಏನಿದೆ, ಈ ಒಂದು ಸಂವತ್ಸರದಲ್ಲಿ ಸಂಪತ್ತು ಹೇರಳವಾಗುತ್ತೆ ಅಥವಾ ಸಂಪತ್ತನ್ನು ಹೆಚ್ಚಳ ಮಾಡ್ಕೊಳ್ತಾರೆ ಅಥವಾ ಸಂಪತ್ತು ಹೆಚ್ಚಳ ಮಾಡ್ಕೊಳ್ಳೋ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದೊಂದನ್ನೇ ನಾವು ಪರಿಗಣನೆಗೆ ತೆಗೆದುಕೊಳ್ಳೋಕೆ ಆಗಲ್ಲ. ಇದನ್ನು ಬಿಟ್ಟು ಉಳಿದಂತೆ ನವಗ್ರಹಗಳು, ಯಾರು ರಾಜ ಯಾರು ಮಂತ್ರಿ, ಹಾಗೆ ನಮ್ಮ ಒಂದು ಕೃಷಿ ಆಗಿರ್ಬೋದು ಅಥವಾ ಉಳಿದಂತೆ ಪಶುಗಳ ಒಂದು ಬೆಳವಣಿಗೆ ಆಗಿರ್ಬೋದು ಅಥವಾ ಒಂದು ನಮ್ಮ ಪ್ರಕೃತಿಯಲ್ಲಿ ಯಾವ ರೀತಿ ಬದಲಾವಣೆಗಳಾಗುತ್ತೆ, ಇದೆಲ್ಲವನ್ನು ಕೂಡ ಪಂಚಾಂಗದ ಮುಖಾಂತರವೇ ನಾವು ತಿಳಿದುಕೊಳ್ಬೇಕಾಗತ್ತೆ. ಹಾಗಾಗಿ ಪಂಚಾಂಗ ಶ್ರವಣ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪಂಚಾಂಗ ಶ್ರವಣವನ್ನು ಈ ಒಂದು ಯುಗಾದಿಯಲ್ಲಿ ತಪ್ಪದೆ ಕೇಳಿ. ಇನ್ನು ಯುಗಾದಿ ಹಬ್ಬದ ದಿನ ಪೂಜೆಗೆ ಶುಭ ಮುಹೂರ್ತ ಏನು ಅಂತ ನೋಡಿದಾಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದಾ ತಿಥಿಯಲ್ಲಿ ನಮಗೆ ರೇವತಿ ನಕ್ಷತ್ರದಲ್ಲಿ ನಾವು ಈ ಒಂದು ಯುಗಾದಿ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ರೇವತಿ ನಕ್ಷತ್ರದ ರಾಶಿಯ ಅಧಿಪತಿ ಬಂದು ಗುರು, ಹಾಗೆ ರೇವತಿ ನಕ್ಷತ್ರದ ಅಧಿಪತಿ ಬಂದು ಬುಧ. ಹಾಗಾಗಿ ನಮಗೆ ಉದಯ ಲಗ್ನ ಮೀನಾ ಲಗ್ನ ನಮಗೆ ಪ್ರಾಪ್ತಿ ಇರೋದ್ರಿಂದ ಬೆಳಗ್ಗೆ ಐದು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ಮೀನ ಲಗ್ನ ಹಾಗೆ ಗುರುವಿನ ಒಂದು ಲಗ್ನ ಆಗುತ್ತೆ. ಜೊತೆಗೆ ರೇವತಿ ನಕ್ಷತ್ರವೂ ಕೂಡ ಪ್ರಾಪ್ತಿ ಇರೋದ್ರಿಂದ ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಮನೆ ದೇವರ ಪೂಜೆ ಆಗಿರ್ಬೋದು ಅಥವಾ ಈ ಒಂದು ಯುಗಾದಿ ಹಬ್ಬದ ಆಚರಣೆಯನ್ನು ಮಾಡಿದ್ರೆ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಸಮಯವನ್ನು ಬಿಟ್ಟರೆ ನಂತರ ಮತ್ತೊಂದು ಮುಹೂರ್ತವನ್ನು ನೋಡಿದಾಗ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದ ನಂತರ ಒಂಬತ್ತು ಗಂಟೆ ಎರಡು ನಿಮಿಷದವರೆಗೂ ಕೂಡ ಮತ್ತೊಂದು ಮುಹೂರ್ತ ಇದೆ. ಈ ಒಂದು ಮುಹೂರ್ತವೂ ಕೂಡ ಈ ಒಂದು ಸಮಯವೂ ಕೂಡ ಬಹಳ ವಿಶೇಷ. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಸಾಧ್ಯ ಆದಷ್ಟು ಏಳು ಗಂಟೆ ಹದಿಮೂರು ನಿಮಿಷದ ಒಳಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಯಾಕೆಂದರೆ ವಿಶೇಷ ಲಗ್ನ ಹಾಗೆ ಒಂದು ನಕ್ಷತ್ರ ಎಲ್ಲವೂ ಕೂಡ ಅತ್ಯಂತ ಶುಭವಾಗಿರೋದ್ರಿಂದ ಈ ಒಂದು ಲಗ್ನದಲ್ಲಿ ಮುಖ್ಯವಾಗಿ ವಿಷ್ಣು ಸಹಸ್ರನಾಮವನ್ನು ಅಥವಾ ಚೈತ್ರ ನವರಾತ್ರಿ ಆಚರಣೆಯನ್ನು ಮಾಡೋದಕ್ಕಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳೋರಿದ್ರೆ, ಹಾಗೆ ಶ್ರೀರಾಮ ದೇವರಿಗೆ ಸೇವೆಯನ್ನು ಮಾಡೋಕ್ಕೆ ಏನಾದರೂ ಸಂಕಲ್ಪವನ್ನು ಮಾಡ್ಕೊಳ್ಳೋದಿದ್ರೆ ಆದಷ್ಟು ಈ ಒಂದು ಸಮಯದಲ್ಲಿ ಅಂದರೆ ಏಳು ಗಂಟೆ ಹದಿಮೂರು ನಿಮಿಷದ ಒಳಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ ಬಹಳಷ್ಟು ವಿಶೇಷ. ಯಾಕಂದರೆ ಗುರುಗೆ ಅಧಿಪತಿ ಬಂದು ನಾವು ಗುರುಗ್ರಹಕ್ಕೆ ಅಧಿಪತಿ ಅಂದರೆ ಮಹಾವಿಷ್ಣುನೇ ತೆಗೆದುಕೊಳ್ತೀವಿ. ಹಾಗೆ ಬುಧನಿಗೂ ಕೂಡ ಅಧಿಪತಿ ಬಂದು ನಾವು ಮಹಾವಿಷ್ಣು ಅಂದರೆ ಶ್ರೀಕೃಷ್ಣ ಅಂತ ಹೇಳ್ತೀವಿ. ಹಾಗಾಗೇನೆ ಶ್ರೀರಾಮ ಶ್ರೀಕೃಷ್ಣ ಎಲ್ಲವೂ ಕೂಡ ಮಹಾವಿಷ್ಣುವಿನ ಅವತಾರ. ಹಾಗಾಗಿ ಆದಷ್ಟು ಈ ಒಂದು ಸಮಯದಲ್ಲಿ ನೀವು ಸಂಕಲ್ಪಗಳನ್ನು ಮಾಡ್ಕೊಳ್ಳಿ, ಅಥವಾ ಒಂದು ಏನಾದರೂ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಬಹಳ ವಿಶೇಷ. ಶುಭ ಮುಹೂರ್ತದ ಬಗ್ಗೆ ತಿಳಿದಿದ್ದಾಯಿತು. ಈಗ ಸರಳವಾಗಿ ಯಾವ ರೀತಿ ಯುಗಾದಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಪೂಜಾ ವಿಧಾನ ಏನು ಅಂತ ನೋಡೋಣ. ಮೊದಲನೇದಾಗಿ ಬರೋದು ನಾವು ಅಭ್ಯಂಜನ ಸ್ನಾನವನ್ನು ಮಾಡೋದು. ಯುಗಾದಿ ದಿನ ಮನೆಯನ್ನೆಲ್ಲ ಶುದ್ಧವನ್ನು ಮಾಡಿಕೊಂಡು ಹಾಗೆ ತಳಿರು ತೋರಣಗಳನ್ನು ಯುಗಾದಿ ಹಬ್ಬದ ದಿನವೇ ಕಟ್ಕೊಳ್ಳಿ. ಯಾಕಂದರೆ ಹಿಂದಿನ ದಿನ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಒಂದು ಮಾವಿನ ತೋರಣವನ್ನು ತರೋದಾಗಿರ್ಬೋದು ಅಥವಾ ಮಾವಿನ ಎಲೆಗಳನ್ನು ಕಟ್ಟೋದಾಗಿರೋದು ಮಾಡಬೇಡಿ. ಬದಲಾಗಿ ನೀವು ಬೇಕಾದರೆ ಹಿಂದಿನ ದಿನ ಅಂದರೆ ನೀವು ಶುಕ್ರವಾರ ಬೆಳಗ್ಗೆನೆ, ಯಾಕಂದರೆ ಸಂಜೆ ವೇಳೆ ಒಂದು ಅಮಾವಾಸ್ಯೆ ತಿಥಿ ನಮಗೆ ಕಾಲಾಗ್ಬಿಡುತ್ತೆ. ಹಾಗಾಗಿ ಅವತ್ತು ಬೇಡ, ಒಂದು ಶುಕ್ರವಾರದ ಬೆಳಗ್ಗೆ ದಿನ ಬೇಕಿದ್ರೆ ನೀವು ತಂದು ನೀರಲ್ಲಿ ಇಡೋದಾಗಿರ್ಬೋದು, ಈ ರೀತಿ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಕಟ್ಟೋದೆಲ್ಲವನ್ನು ಕೂಡ ಮಾಡ್ಕೊಳ್ಬೇಡಿ. ಯುಗಾದಿ ಹಬ್ಬದ ದಿನವೇ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪೂಜೆ ಸಮಯ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅವತ್ತಿನ ದಿನ ಸ್ವಲ್ಪ ಬೇಗ ಎದ್ದು, ಯಾಕಂದರೆ ಹಬ್ಬ ಇರೋ ಕಾರಣ ಎಲ್ಲ ಪೂಜೆ ವ್ರತಗಳನ್ನು ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಬೇಗ ಎದ್ದೇಳಬೇಕಾಗುತ್ತೆ. ಹಾಗಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಸ್ನಾನವನ್ನು ಅಭ್ಯಂಜನವನ್ನು ಎಲ್ಲರೂ ಕೂಡ, ಯಾಕಂದರೆ ಯುಗಾದಿ ದಿನ ಮಂಗಳ ಸ್ನಾನಕ್ಕೆ ಬಹಳಷ್ಟು ಪ್ರಾಶಸ್ತ್ಯ ಅಂತ ಹೇಳಲಾಗುತ್ತೆ. ಹೊಸ ವರ್ಷದ ಮೊದಲನೇ ದಿನ, ಹಾಗೆ ಹೋಳಿ ಹುಣ್ಣಿಮೆ ದಿನ ಆಗಿರ್ಬೋದು ಅಥವಾ ದೀಪಾವಳಿ ಒಂದು ಪಾಡ್ಯ ದಿನ ಆಗಿರ್ಬೋದು, ನರಕ ಚತುರ್ದಶಿಯಲ್ಲಾಗಿರ್ಬೋದು, ನಮಗೆ ಈ ಒಂದು ತಿಥಿಗಳಲ್ಲಿ ವಿಷ್ಣು ವಾಸ ಇರುತ್ತೆ ಅಂತ ಹೇಳ್ತಾರೆ. ನರಕವಾಸ ತಪ್ಪಿಸೋಕೆ ನಾವು ತೈಲಾಭ್ಯಂಗವನ್ನು ಮಾಡಬೇಕು, ಅಂದರೆ ಎಣ್ಣೆ ಅರಿಶಿನವನ್ನು ಹಚ್ಕೊಂಡು ಎಲ್ಲರೂ ಕೂಡ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಹಬ್ಬದ ದಿನ ಎಣ್ಣೆ ಶಾಸ್ತ್ರ ಹೇಗೆ ಮಾಡಬೇಕು ಅಂತ ನಾನು ಈಗಾಗಲೇ ದೀಪಾವಳಿ ಅಂದರೆ ನರಕ ಚತುರ್ದಶಿಯ ಒಂದು ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದರ ಒಂದು ವಿಡಿಯೋನು ಕೂಡ ಈ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ನೀವು ಆ ರೀತಿಯಲ್ಲೂ ನೋಡಿಕೊಂಡು ನೀವು ತೈಲಾಭ್ಯಂಗವನ್ನು ಮಾಡಬಹುದು. ಅಥವಾ ಮತ್ತೊಮ್ಮೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತಂದರೂ ಕೂಡ ನಾನೀಗ ಹೇಳ್ತೀನಿ, ಆ ರೀತಿಯಲ್ಲೂ ಕೂಡ ಸರಳವಾಗಿ ಮಾಡ್ಕೊಳ್ಬೋದು. ಒಂದು ಬಟ್ಟಲಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಆ ಎಣ್ಣೆಯನ್ನು ಕಾಯಿಸ್ಕೊಂಡು ಅದಕ್ಕೆ ನೀವು ಒಂದು ಮಲ್ಲಿಗೆ ಹೂವನ್ನು ಹಾಕ್ಕೊಳ್ಬೇಕು, ಅಥವಾ ಒಂದು ಪಾರಿಜಾತ ಹೂವಾದರೂ ಆಗಿರ್ಬೋದು. ಅಂದರೆ ಸುಗಂಧಭರಿತವಾದಂಥ ಪುಷ್ಪವನ್ನು ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ಮಣೆಯನ್ನು ಹಾಕಿ ಮಣೆ ಮುಂದೆ ಎರಡು ಎಳೆ ರಂಗೋಲಿಯನ್ನು ಹಾಕ್ಕೊಂಡು ಮಣೆ ಮೇಲೆ ಮಕ್ಕಳನ್ನಾಗಿರ್ಬೋದು ಅಥವಾ ಮನೆಯ ಗಂಡಸರನ್ನು ಕೂರಿಸಿ ಹಣೆಗೆ ಕುಂಕುಮವನ್ನು ಹಚ್ಚಿ ನಂತರ ಒಂದು ಉಂಗುರ ಬೆರಳಿನಿಂದ ಕೊಬ್ಬರಿ ಎಣ್ಣೆಯಲ್ಲಿ ಅದ್ದಿ, ಅಂದರೆ ಉಂಗುರ ಇರುತ್ತಲ್ಲ, ಒಂದು ಚಿನ್ನದ ಉಂಗುರವನ್ನು ಕೂಡ ಇಟ್ಕೊಳ್ಳಿ.
ಅದರಿಂದ ಒಂದು ನೀವು ಆ ಎಣ್ಣೆಯನ್ನು ಅದ್ದಿ ಹಣೆ ಮೇಲೆ ಹೇಳಿ ಫಸ್ಟು ಹಣೆಗೆ ಆ ಎಣ್ಣೆಯನ್ನು ಹಚ್ಚಬೇಕಾಗತ್ತೆ. ಆಯುಷ್ಯವಂತನಾಗಿರು, ಒಳ್ಳೆ ವಿದ್ಯಾವಂತನಾಗು, ಮತ್ತು ಧಾನ್ಯವಂತನಾಗು, ಕೀರ್ತಿವಂತನಾಗು, ಹೀಗೆ ಸಪ್ತ ಚಿರಂಜೀವಿಗಳ ಹೆಸರನ್ನು ಕೂಡ ಹೇಳ್ತಾ ನೀವು ಎಣ್ಣೆಯನ್ನು ಹಚ್ಚಬೇಕಾಗತ್ತೆ. ಹಾಗೆ ನಿಮಗೆ ಮಂತ್ರ ಹೇಳೋಕ್ಕೆ ಬಂದರೆ ಈ ಹೇಳುವಂಥ ಒಂದು ಮಂತ್ರವನ್ನು ಹೇಳಿ ನೀವು ಸ್ಮರಣೆಯನ್ನು ಮಾಡ್ತಾ ಎಣ್ಣೆಯನ್ನು ಹಚ್ಬೋದು. ಅಶ್ವತ್ಥಾಮ ಬಲಿರ್ವ್ಯಾಸ ಹನುಮಾಂಶ್ಚ ವಿಭೀಷಣ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಈ ಒಂದು ಮಂತ್ರವನ್ನು ಹೇಳ್ತಾ ಒಂದು ಸ್ಮರಣೆಯನ್ನು ಮಾಡ್ತಾ, ಅಥವಾ ನಿಮ್ಗೆ ಈ ಮಂತ್ರ ಹೇಳೋಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಸಪ್ತ ಚಿರಂಜೀವಿಗಳ ಆಶೀರ್ವಾದವೂ ಕೂಡ ನಿಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ನೀವು ಮನಪೂರ್ವಕವಾಗಿ ಹರಸಿ ಅವ್ರಿಗೆ ಎಣ್ಣೆಯನ್ನು ಹಚ್ಚಬಹುದು. ಹಾಗೆ ಮನೆಯಲ್ಲಿ ಹಿರಿಯ ಒಂದು ಮುತ್ತೈದೆ ಇದ್ದರೆ ಅವ್ರ ಕೈಲಿ ಎಣ್ಣೆ ಶಾಸ್ತ್ರವನ್ನು ಮಾಡಿದ್ರೆ ಇನ್ನೂ ವಿಶೇಷ. ಸಾಧ್ಯ ಆದರೆ ಮಾಡಿಸಿ, ಅಥವಾ ಇಲ್ಲ ಅಂದ ಪಕ್ಷದಲ್ಲಿ ನೀವೇ ನಿಮ್ಮ ಮಕ್ಕಳಿಗೆ ಹಾಗೆ ನಿಮ್ಮ ಮನೆಯವ್ರಿಗೂ ಕೂಡ ಎಣ್ಣೆಯನ್ನು ಹಚ್ಚಿ ನೀವು ಶಾಸ್ತ್ರವನ್ನು ಮಾಡ್ಕೊಳ್ಬಹುದು. ಹಾಗೆ ಮುಂಚೆನೇ ಹೇಳೋದನ್ನ ಮರ್ತೆ, ಅಂದರೆ ಅಭ್ಯಂಜನವನ್ನು ಮಾಡಿಸೋಕ್ಕೂ ಮುಂಚೆ ಆ ಎಲ್ಲ ವಸ್ತುಗಳನ್ನು ಜೋಡಿಸ್ಕೊಂಡಿರ್ತಾರಲ್ಲ, ಅದನ್ನು ದೇವ್ರಿಗೆ ತೋರಿಸಿ ನೀವು ದೇವ್ರನ್ನ ನೆನೆಸ್ಕೊಂಡು ನಂತರ ಅವ್ರಿಗೆ ನೀವು ಎಣ್ಣೆ ಶಾಸ್ತ್ರವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಅಭ್ಯಂಜನ ಸ್ನಾನ ಎಲ್ಲ ಆದ ನಂತರ ನೀವು ಬಂದು ಹೊಸ ಬಟ್ಟೆಯನ್ನು ಉಟ್ಟು ನಂತರ ದೇವರಿಗೆ ನಮಸ್ಕಾರವನ್ನು ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಹಿರಿಯರಿಗೂ ಕೂಡ ನಮಸ್ಕಾರವನ್ನು ಮಾಡಿಕೊಂಡು ದೇವರ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ನಿಂಬಪತ್ರ ಸೇವನೆ ಅಂದರೆ ಬೇವು ಬೆಲ್ಲವನ್ನು ನೀವು ಸೇವನೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜಾ ವಿಧಾನ ಹೇಗೆ ಅಂತ ನೋಡಿದಾಗ, ಗುರುವಾರ ಆದಷ್ಟು ದೇವರ ಮನೆ ಎಲ್ಲವನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಶುಕ್ರವಾರ ಸಂಜೆ ಕೂಡ ನೀವು ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಗುರುವಾರನೇ ನೀವು ದೇವರ ಮನೆ ಸ್ವಚ್ಛವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಶುಕ್ರವಾರನೂ ಕೂಡ ಅಷ್ಟೇ, ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಹೊಸದಾಗಿ ಅಂದರೆ ರಂಗೋಲಿ ಎಲ್ಲವನ್ನು ಕೂಡ ಯಾರು ಹಾಕೋತೀರ ಅವರು ರಂಗೋಲಿಯನ್ನು ತೆಗೆದು ಹೊಸ ರಂಗೋಲಿಯನ್ನು ಹಾಕ್ಕೊಳ್ಬೋದು. ಹಾಗೆ ಪ್ರತಿದಿನ ಹಚ್ಚುವಂಥ ದೀಪಗಳನ್ನು ಶುದ್ಧ ಮಾಡೇ ನೀವು ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ಒಂದು ಪಂಚಪತ್ರೆ ಉದ್ಧರಣೆ ಆಗಿರ್ಬೋದು ಅಥವಾ ಮಂಗಳಾರತಿ ಮಾಡುವಂತಹ ದೀಪಾರತಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಕ್ಲೀನ್ ಮಾಡ್ಕೊಂಡು, ಅಂದರೆ ಶುಕ್ರವಾರನೂ ಕ್ಲೀನ್ ಮಾಡ್ಕೊಳ್ಳಿ, ಶನಿವಾರನೂ ಕೂಡ ಕ್ಲೀನ್ ಮಾಡ್ಕೊಳ್ಳಿ, ಹಾಗೆ ಭಾನುವಾರನೂ ಕೂಡ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿದಿನವೂ ಕೂಡ ಅಷ್ಟೇ ಹಚ್ಚುವಂಥ ದೀಪ ಅಂದರೆ ರೆಗ್ಯುಲರ್ ಆಗಿ ಡೈಲಿ ನೀವು ಏನು ದೀಪ ಹಚ್ಚುತ್ತೀರಾ ಅದನ್ನು ದೀಪವನ್ನು ತೊಳೆದು ನಂತರನೇ ಹೊಸ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ಹಾಗಾಗಿ ಇದನ್ನು ದಿನ ನೀವು ಮಾಡಿಕೊಂಡ್ರೆ ಉತ್ತಮ. ನಂತರ ವಿಘ್ನೇಶ್ವರನಿಗೆ ಪೂಜೆಯನ್ನು ಮಾಡಿಕೊಂಡು, ಯಾಕಂದರೆ ಪ್ರಥಮ ಪೂಜೆ ಗಣೇಶ, ಹಾಗಾಗಿ ಗಣೇಶನಿಗೆ ಪೂಜೆಯನ್ನು ಮಾಡಿ ನಂತರ ಕುಲದೇವರ ಆರಾಧನೆ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಯುಗಾದಿಯಲ್ಲಿ ನಿಮ್ಮ ಒಂದು ಪೂರ್ತಿ ವರ್ಷ ಏನಿದೆ ಅದು ಕುಲದೇವರ ಆಶೀರ್ವಾದದಿಂದ ಪ್ರಾರಂಭ ಆಗಬೇಕು. ಹಾಗಾಗಿ ನಿಮ್ಮ ಮನೆಯ ದೇವರೇನಿದೆ ಆ ಕುಲದೇವರಿಗೆ ಪೂಜೆಯನ್ನು ಮಾಡಿ. ಹಾಗೆ ಅವತ್ತಿನ ದಿನ ಯಾವುದೇ ನಿಮ್ಮ ಕುಲದೇವರಿದ್ದರೂ ಕೂಡ ಪರವಾಗಿಲ್ಲ, ಒಂದು ತಟ್ಟೆಯಲ್ಲಿ ತಾಂಬೂಲ ಅಂದರೆ ಎಲೆ, ಅಡಿಕೆ, ದಕ್ಷಿಣೆ ಮತ್ತು ಬಾಳೆಹಣ್ಣು ಇಡಿ. ಹಾಗೆ ಒಂದು ಪೂರ್ಣ ಫಲವನ್ನು ಇಟ್ಟು ನಂತರ ನೀವು ರೇಷ್ಮೆ ವಸ್ತ್ರ ಅಂದರೆ ರೇಷ್ಮೆಯ ಒಂದು ಬ್ಲೌಸ್ ಪೀಸ್ ಆಗಿದ್ರೂ ಕೂಡ ಪರವಾಗಿಲ್ಲ, ಆ ಒಂದು ವಸ್ತ್ರವನ್ನು ದೇವರಿಗೆ ಇಡಬೇಕು ಅವತ್ತಿನ ದಿನ. ಯಾಕಂದರೆ ಹೊಸ ವಸ್ತ್ರವನ್ನು ಹೊಸ ಸಂವತ್ಸರದಲ್ಲಿ ಮೊದಲು ನಿಮ್ಮ ಕುಲದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಈ ಒಂದು ಚಿಕ್ಕದಾಗಿ ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡಿ ನೋಡಿ, ಬಹಳ ಒಳ್ಳೆಯದು. ನಿಮಗೆ ಮನೆಯಲ್ಲಿ ಒಂದು ಹೊಸ ವಸ್ತ್ರಗಳ ಖರೀದಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಹೊಸದಾಗಿ ಏನೆಲ್ಲ ಖರೀದಿಯನ್ನು ಮಾಡುವಂಥ ಒಂದು ಅವಕಾಶಗಳು ಕೂಡ ಒದಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ದೇವರಿಗೆ ಮೊದಲು ವಸ್ತ್ರ ಸಮರ್ಪಣೆಯನ್ನು ಮಾಡಿ ನಮ್ಮ ದಾರಿದ್ರ್ಯವನ್ನು ಕಳ್ಕೊಳ್ಳೋಕೆ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮೊದಲು ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಒಂದು ವಸ್ತ್ರವನ್ನು ನೀವು ಸಮರ್ಪಣೆಯನ್ನು ಮಾಡಿ. ನಂತರ ಇನ್ನು ಪೂಜೆಗೆ ಹಣ್ಣು, ಹೂವು ಇವೆಲ್ಲವನ್ನು ಕೂಡ ನಿಮ್ಮ ಯಥಾಶಕ್ತಿ ನೀವು ದೇವರಿಗೆ ಸಮರ್ಪಣೆಯನ್ನು ಮಾಡಬಹುದು. ಅದಕ್ಕೂ ಮುಖ್ಯವಾಗಿ ಅವತ್ತಿನ ದಿನ ಬೇವಿನ ಹೂವು ಹೂವಿರಬೇಕು, ಆ ಹೂವನ್ನು ನೀವು ದೇವರಿಗೆ ಮುಡಿಸ್ಬೇಕಾಗತ್ತೆ. ಅಂದರೆ ಪುಷ್ಪದ ಜೊತೆಗೆ ನೀವು ಅವತ್ತಿನ ದಿನ ಬೇವಿನ ಹೂವನ್ನು ಕೂಡ ಮುಡಿಸ್ಬೇಕಾಗತ್ತೆ. ಹಾಗೆ ಅವತ್ತು ಮುಖ್ಯವಾಗಿ ಬೇವು ಮತ್ತು ಬೆಲ್ಲವನ್ನು ರೆಡಿ ಮಾಡಿ ನೀವು ಇಡುವಂಥದ್ದು. ಹಾಗೆ ದೇವರ ಮುಂದೆ ಇಡಬೇಕಾದ್ರೆ ಒಂದು ಬೆಳ್ಳಿ ಬಟ್ಲಲ್ಲಿ ಅಥವಾ ಇಲ್ಲ ಅಂತಂದ ಪಕ್ಷದಲ್ಲಿ ಒಂದು ಹಿತ್ತಾಳೆ ತಟ್ಟೆ ಆಗಿರ್ಬೋದು ಅಥವಾ ಪ್ಲೇಟ್ ಆಗಿರ್ಬೋದು, ಬಟ್ಲಾಗಿರ್ಬೋದು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಆಗಲಿ ಸ್ಟೀಲ್ ಪಾತ್ರೆಗಳಲ್ಲಿ ಇಡಬೇಡಿ. ಬದಲಾಗಿ ಒಂದು ಬಾಳೆ ಎಲೆಯಲ್ಲೂ ಕೂಡ ನೀವು ಇಡಬಹುದು. ದೇವರಿಗೆ ಬೇವಿನ ಹೂವು ಜೊತೆಗೆ ಒಂದು ಬೆಲ್ಲ ಎರಡನ್ನೂ ಕೂಡ ಚೂರ್ಣ ಮಾಡಿ ಕೆಲವರು ಇಡ್ತಾರೆ. ಇನ್ನು ಕೆಲವರು ಬೇವಿನ ಎಲೆಗಳನ್ನು ಹೂವು ಸಹಿತವಾಗಿ ತಂದು ಅದನ್ನು ಚೂರ್ಣ ಮಾಡಿ ಅದಕ್ಕೆ ಒಂದು ಮೆಣಸು, ಇಂಗು, ಹಾಗೆ ಸೈಂಧವ ಲವಣ, ಅಜ್ವಾಯಿನ, ಹುಣಸೆಹಣ್ಣು, ಬೆಲ್ಲ ಇದೆಲ್ಲವನ್ನು ಕೂಡ ಸೇರಿಸಿ ಅರೆದು ಚೂರ್ಣವನ್ನು ಮಾಡಿ ನಂತರನೂ ಕೂಡ ಅವರು ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಹಾಗಾಗಿ ನೀವು ಎರಡೂ ರೀತಿಯಲ್ಲೂ ಕೂಡ ನೀವು ಆ ಒಂದು ಚೂರ್ಣವನ್ನು, ನಿಂಬಪತ್ರವನ್ನು ತಯಾರನ್ನು ಮಾಡ್ಕೊಳ್ಬಹುದು. ನಿಂಬಪತ್ರವನ್ನು ಒಂದು ಚೂರ್ಣವನ್ನು ತಯಾರನ್ನು ಮಾಡ್ಕೊಂಡ ನಂತರ ನೀವು ದೇವರ ಬಳಿ ಅದನ್ನು ಇಟ್ಟು, ಹಾಗೆ ನಿಮಗೆ ಸಾಧ್ಯ ಆದರೆ ಅವತ್ತಿನ ದಿನ ಬೇಗ ಒಂದು ಒಬ್ಬಟ್ಟನ್ನು ಕೂಡ ತಯಾರು ಮಾಡಿಕೊಂಡು, ಯಾಕಂದರೆ ಬೆಳಗ್ಗೆನೆ ಹೂರ್ಣ ಎಲ್ಲವನ್ನು ಕೂಡ ಮಾಡಿರ್ತೀರ, ಹಾಗಾಗಿ ನೀವು ಆಗಲೂ ಕೂಡ ಸಮರ್ಪಣೆಯನ್ನು ಮಾಡಬಹುದು ನೈವೇದ್ಯ. ಅಥವಾ ಆಗಲಿಲ್ಲ, ಯಾಕಂದರೆ ಏಳು ಕಾಲು ಒಳಗೆ ನೀವೇನಾದರೂ ಪೂಜೆಯನ್ನು ಮಾಡ್ಕೊಳ್ತೀರಾ ಅಂತಂದರೆ ಸಾಧ್ಯ ಆಗಲ್ಲ ಅಂದರೆ ಹಾಲು, ಹಣ್ಣು, ಪೂರ್ಣ ಫಲ ಎಲ್ಲವನ್ನು ಕೂಡ ಇಟ್ಟಿರ್ತೀರಲ್ವ, ನೀವು ಅದನ್ನೇ ಇಟ್ಟು ಸರಳವಾಗಿ ಒಂದು ಸಿಹಿ ಅಥವಾ ಕಲ್ಲು ಸಕ್ಕರೆಯನ್ನು ಕೂಡ ನೈವೇದ್ಯವನ್ನು ಬೆಳಗ್ಗೆ ಹೊತ್ತು ಹಾಲು ಸಕ್ಕರೆ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಳಿ. ಮಾಡಿ ಪೂಜೆಯನ್ನೆಲ್ಲವನ್ನು ಕೂಡ ಮಾಡಿದ ನಂತರ ಕೆಲವರು ಪಂಚಾಂಗವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ತಾರೆ. ಯಾಕಂದರೆ ಪಂಚಾಂಗ ಶ್ರವಣ ಇರುತ್ತೆ, ಪಂಚಾಂಗವನ್ನು ಓದೋರು ಇರ್ತಾರೆ ಮನೆಯಲ್ಲಿ. ಹಾಗಾಗಿ ಪಂಚಾಂಗವನ್ನು ಇಟ್ಟರೆ ಬಹಳ ಒಳ್ಳೆಯದು ಮನೇಲಿ. ಹಾಗೆ ನೀವೇನಾದರೂ ಇಟ್ಟು ಪೂಜೆಯನ್ನು ಮಾಡ್ತೀರಾ ಅಂತಂದ ಪಕ್ಷದಲ್ಲಿ ಪಂಚಾಂಗವನ್ನು ಕೂಡ ಇಟ್ಟು ಮೊದಲು ದೇವರಿಗೆ ಪೂಜೆ ಎಲ್ಲವನ್ನು ಕೂಡ ಮಾಡಿದ ನಂತರ ಒಂದು ಆರತಿ ಎಲ್ಲವನ್ನು ಕೂಡ ಮಾಡಿ ತಪ್ಪದೇ ಅವತ್ತಿನ ದಿನ ಗಜೇಂದ್ರ ಮೋಕ್ಷವನ್ನು ಕೇಳಿ, ಅಥವಾ ನಿಮಗೆ ಹೇಳೋಕೆ ಬರುತ್ತೆ ಅಂದರೆ ತಪ್ಪದೇ ಗಜೇಂದ್ರ ಮೋಕ್ಷವನ್ನು ಹೇಳಿ. ಯಾಕಂದರೆ ಎಲ್ಲ ಕಷ್ಟಗಳಿಂದನೂ ಕೂಡ ಪಾರು ಮಾಡುವಂತಹ ಒಂದು ಹಾಗೆ ಬಹಳಷ್ಟು ಒಂದು ಶಕ್ತಿ ಇರುವಂಥ ಒಂದು ಸ್ತೋತ್ರ ಅಂತಲೇ ಹೇಳ್ಬೋದು. ಹಾಗಾಗಿ ಗಜೇಂದ್ರ ಮೋಕ್ಷವನ್ನು ತಪ್ಪದೇ ಕೇಳಿ, ಜೊತೆಗೆ ವಿಷ್ಣುವಿನ ಆರಾಧನೆಯನ್ನು ಹೆಚ್ಚಾಗಿ ಮಾಡಿ, ನಿಮ್ಮ ಕುಲದೇವರ ಆರಾಧನೆಯನ್ನು ಮಾಡಿ.
ನಂತರ ಎಲ್ಲರೂ ಕೂಡ ಒಂದು ನಿಂಬಪತ್ರವನ್ನು ಸೇವನೆಯನ್ನು ಮಾಡಿ, ಅಂದರೆ ಬೇವು ಬೆಲ್ಲವನ್ನು ಸೇವನೆಯನ್ನು ಮಾಡಿ. ಇನ್ನು ಯಾವಾಗಲೂ ಕೂಡ ಹೇಳೋ ಹಾಗೆ ಬೇವು ಬೆಲ್ಲದ ಸೇವನೆಯನ್ನು ಮಾಡಬೇಕಾದ್ರೆ ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಈ ಒಂದು ಮಂತ್ರವನ್ನು ಹೇಳ್ತಾ ಸೇವನೆಯನ್ನು ಮಾಡಿದ್ರೆ ನೂರು ವರ್ಷ ಆಯಸ್ಸು, ಹಾಗೆ ವಜ್ರದಂತೆ ದೃಢವಾದ ಶರೀರ, ಸರ್ವ ಸಂಪತ್ತು, ಸರ್ವ ಅರಿಷ್ಟಗಳು ಕೂಡ ನಾಶ ಆಗಲಿ, ಹಾಗೆ ಈ ಒಂದು ಎಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ಯುಗಾದಿ ದಿನ ಬೇವು ಬೆಲ್ಲವನ್ನು ಭಕ್ಷಣೆಯನ್ನು ಮಾಡಬೇಕು. ನಂತರ ಪಂಚಾಂಗ ಶ್ರವಣವನ್ನು ಮಾಡೋದಿದೆ. ಇನ್ನು ಪಂಚಾಂಗ ಶ್ರವಣವನ್ನು ನೀವು ಹೋಗಿ ಅಂದರೆ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿ ಪಂಚಾಂಗ ಶ್ರವಣವನ್ನು ಮಾಡಿದ್ರೆ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಈಗಂತೂ ಯೂಟ್ಯೂಬ್ಗಳಲ್ಲಾಗಿರ್ಬೋದು ಅಥವಾ ಟಿ ವಿ ಮಾಧ್ಯಮದಲ್ಲಿ ಒಂದು ಪಂಚಾಂಗ ಶ್ರವಣವನ್ನು ಮಾಡ್ತಾರೆ. ಸಾಧ್ಯ ಆದಷ್ಟು ಪಂಚಾಂಗವನ್ನು ಶ್ರವಣ ಮಾಡಿ. ಯಾಕಂದರೆ ಪಂಚಾಂಗ ಶ್ರವಣವನ್ನು ಮಾಡೋದ್ರಿಂದ ಒಳ್ಳೆಯ ತಿಥಿಗಳಲ್ಲಿ ಆರಂಭಿಸಿದಂಥ ಕಾರ್ಯ ಏನಿದೆ ಅದು ಯಾವಾಗಲೂ ಕೂಡ ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ತಿಥಿಯಾಗಲಿ, ನಕ್ಷತ್ರಗಳಾಗಲಿ, ಕೆಲವೊಂದು ಹೋರಗಳಾಗಲಿ ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ ಅಲ್ವಾ. ಯಾಕಂದರೆ ಯಾವ ನಕ್ಷತ್ರ ಶುಭ, ಯಾವ ತಿಥಿಯಲ್ಲಿ ಮಾಡಿದ್ರೆ ಏನು ಅಂತ ನಾವು ಈ ಪಂಚಾಂಗಗಳ ಮೂಲಕನೇ ನಾವು ತಿಳಿಸ್ಕೊಂಡು ನಿಮಗೂ ಕೂಡ ತಿಳಿಸೋದು. ಹಾಗೆ ನೀವು ಕೂಡ ಅದೇ ಪ್ರಕಾರವಾಗಿ ಒಂದು ವಿಶೇಷ ಕಾರ್ಯಗಳಲ್ಲಿ ನೀವು ಶುಭ ಮುಹೂರ್ತಗಳನ್ನು ಕೇಳ್ತೀರಾ. ಹಾಗಾಗಿ ಹಿಡಿದ ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಯಶಸ್ವಿಯಾಗಿ ಒಂದು ಮುಗಿಯೋದಾಗಲಿ ಅಥವಾ ಒಂದು ಆಯುಷ್ಯ ವೃದ್ಧಿಯಾಗಲಿ, ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಬೇಕು ಮತ್ತು ಸುಖ ಸಮೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಬೇಕು ಅಂದರೆ ಯುಗಾದಿ ದಿನ ಪಂಚಾಂಗ ಶ್ರವಣ ಮಾಡಿದ್ರೆ ಬಹಳನೇ ಒಳ್ಳೆಯದು. ಇದರಿಂದ ಈಗ ತಿಳಿಸಿದಂಥ ಎಲ್ಲ ಫಲಗಳನ್ನು ಕೂಡ ನೀವು ಪಡಿಬೋದು. ಹಾಗಾಗಿ ಪಂಚಾಂಗ ಶ್ರವಣವನ್ನು ಮಾಡಿ, ಹಾಗೆ ಪಂಚಾಂಗಕ್ಕೆ ಪೂಜೆಯನ್ನು ಕೂಡ ಮಾಡಿ. ಹಾಗೆ ಇನ್ನು ಯುಗಾದಿ ದಿನ ಹೋಳಿಗೆ ಊಟ ಪ್ರಾಶಸ್ತ್ಯ ಅಂತಲೇ ಹೇಳ್ಬೋದು. ಎಲ್ಲ ಥರದ ಕೋಸಂಬರಿ, ಪಾಯಸ ಈ ಎಲ್ಲವನ್ನು ಕೂಡ ನೀವು ಅಡುಗೆಯನ್ನು ಕೂಡ ಮಾಡಿ ದೇವರಿಗೂ ಕೂಡ ನೈವೇದ್ಯವನ್ನು ಮಾಡಬಹುದು. ನಂತರ ನೀವು ಕೂಡ ಊಟವನ್ನು ಮಾಡಬಹುದು. ಈ ಪ್ರಕಾರವಾಗಿ ನೀವು ಯುಗಾದಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಅವತ್ತಿನ ದಿನ ಕೆಲವೊಂದು ಮಂಗಳಕರ ವಸ್ತುಗಳನ್ನು ಖರೀದಿಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗೆ ದಾನವನ್ನು ಕೊಟ್ಟರೂ ಕೂಡ ಬಹಳ ಒಳ್ಳೆಯದು. ಇನ್ನು ಮಂಗಳಕರ ವಸ್ತುಗಳು ಅಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬಹಳ ಸರಳವಾಗಿ ಅರಿಶಿನ ಕುಂಕುಮಗಳಾಗಿರ್ಬೋದು, ದೇವರಿಗೆ ದೀಪದ ಬತ್ತಿಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಮನೆಗೆ ಒಂದು ಅಡಿಕೆ ಅಂದರೆ ಬಟ್ಟಲಡಿಕೆ, ವಿಳೆದೆಲೆ ಖರೀದಿಯನ್ನು ಮಾಡೋದಾಗಿರ್ಬೋದು, ಅಕ್ಕಿ ಧಾನ್ಯಗಳನ್ನು ಖರೀದಿ ಮಾಡೋದಾಗಿರ್ಬೋದು, ತುಪ್ಪವನ್ನು ಖರೀದಿಯನ್ನು ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಸರಳವಾಗಿ ನೀವು ಹೆಚ್ಚು ಅಂದರೆ ಚಿನ್ನ ಬೆಳ್ಳಿ ಇದೆಲ್ಲದಕ್ಕಿಂತ ಈ ರೀತಿಯಲ್ಲಿ ಖರೀದಿಯನ್ನು ಮಾಡಿದ್ರೆ ಯುಗಾದಿ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಇನ್ನು ದಾನದ ವಿಚಾರವಾಗಿ ಬಂದರೆ ನೀವು ಫಲ ತಾಂಬೂಲದ ಜೊತೆಗೆ ಪಂಚಾಂಗವನ್ನು ಇಟ್ಟು ನೀವು ದಕ್ಷಿಣೆ ಸಹಿತವಾಗಿ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟರೆ ಸಕಲ ಸಂಪತ್ತು ದಾನವನ್ನು ಮಾಡಿದಷ್ಟು ಫಲ ನಿಮಗೆ ಸಿಗುತ್ತಂತೆ. ಹಾಗಾಗಿ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗಿದೆ. ಹಾಗಾಗಿ ಈ ಯುಗಾದಿ ದಿನ ಏನಾದರೂ ದಾನವಾಗಿ ಕೊಡಬೇಕು ಅಂತಿದ್ರೆ ನೀವು ಈ ರೀತಿಯಾಗಿ ಒಂದು ಫಲ ತಾಂಬೂಲವನ್ನು ದಕ್ಷಿಣೆಯನ್ನು ಇಟ್ಟು, ಬೇಕಿದ್ರೆ ನೀವು ದವಸ ಧಾನ್ಯವನ್ನು ಕೂಡ ಇಡ್ಬೋದು. ಅಂದರೆ ಅಕ್ಕಿ, ಬೆಲ್ಲ ಜೊತೆಗೆ ತುಪ್ಪವನ್ನು ಕೂಡ ದಾನವಾಗಿ ಕೊಡ್ಬೋದು. ಅಥವಾ ಒಂದು ತುಪ್ಪದ ಬತ್ತಿಗಳನ್ನು, ಅಂದರೆ ದೇವರಿಗೆ ಬತ್ತಿಗಳನ್ನು ಕೂಡ ಇಟ್ಟು ದಾನವಾಗಿ ಕೊಡ್ಬೋದು. ಹಾಗೆ ಪಂಚಾಂಗವನ್ನು ಇಟ್ಟು ದಾನವಾಗಿ ಕೊಡಿ. ಇನ್ನು ಬಹಳಷ್ಟು ಕಡೆ ಅಂದರೆ ಈಗ ಮಠಗಳಲ್ಲಾಗಿರ್ಬೋದು, ಅಂದರೆ ಎಲ್ಲರಿಗೂ ಕೂಡ ಬೇರೆ ಬೇರೆ ರೀತಿಯ ಪಂಚಾಂಗಗಳು ಇರುತ್ತೆ. ಇನ್ನು ಸಾಮಾನ್ಯವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಮೈಸೂರು ಭಾಗಗಳಲ್ಲಿ ಅಥವಾ ಒಂದು ಬೆಂಗಳೂರು ಭಾಗಗಳಲ್ಲಾಗಿರ್ಬೋದು, ಹೆಚ್ಚಾಗಿ ಅಂದರೆ ಮಾಮೂಲಿ ದೇವಸ್ಥಾನಗಳಲ್ಲಿ ನೀವೇನಾದರೂ ದಾನ ಕೊಡ್ತೀರಾ ಅಂದರೆ ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗವನ್ನು ತೆಗೆದುಕೊಳ್ಳಿ. ಯಾಕಂದರೆ ಬಹಳಷ್ಟು ದೇವಸ್ಥಾನಗಳಲ್ಲಾಗಿರ್ಬೋದು ಈ ಕಡೆ ಅಂದರೆ ನನಗೆ ಗೊತ್ತಿರೋ ರೀತಿಯಲ್ಲಿ ಹೆಚ್ಚಾಗಿ ಈ ಒಂದು ಪಂಚಾಂಗವನ್ನೇ ಬಳಕೆಯನ್ನು ಮಾಡ್ತಾರೆ. ಇನ್ನುಳಿದಂತೆ ಕೆಲವರು ಅಂದರೆ ಮಠಗಳಲ್ಲಿ ಅವರದ್ದೇ ಆದಂಥ ಒಂದು ಪಂಚಾಂಗ ಇರುತ್ತೆ, ಹಾಗಾಗಿ ಅವರು ಆ ಪಂಚಾಂಗವನ್ನು ಬಳಕೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ನಿಮ್ಮ ಅನುಕೂಲ ನೋಡಿ ಯಾವ ರೀತಿ ಆಗುತ್ತೆ ಆ ರೀತಿಯಲ್ಲಿ ಒಂದು ಪಂಚಾಂಗವನ್ನು ತೆಗೆದುಕೊಂಡು ಈ ರೀತಿಯಾಗಿ ದಾನವಾಗಿ ಕೊಟ್ಟು ಅವತ್ತಿನ ದಿನ ಆಶೀರ್ವಾದವನ್ನು ಕೂಡ ತೆಗೆದುಕೊಳ್ಳಿ. ಇನ್ನು ಈ ಎಲ್ಲ ಆಚರಣೆಗಳನ್ನು ಮಾಡಿದ ನಂತರ ಯುಗಾದಿ ಆದಮೇಲೆ ನೀವು ಚಂದ್ರ ದರ್ಶನ ಮಾಡೋದು ಮತ್ತಷ್ಟು ವಿಶೇಷ. ಇದರಿಂದ ಆಯುಷ್ಯ ವೃದ್ಧಿ ಆಗುತ್ತೆ, ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯುಗಾದಿಯ ಒಂದು ಚಂದ್ರ ದರ್ಶನ ಏನಿದೆ ಅದು ಬಹಳ ವಿಶೇಷ. ಹಾಗಾಗಿ ನಮಗೆ ಪ್ರತಿಪದಾ ತಿಥಿ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲಷ್ಟರಲ್ಲೇ ನಮಗೆ ಮುಗ್ದೋಗುತ್ತೆ. ನಂತರ ನಾವು ಸಂಜೆ ವೇಳೆ ಚಂದ್ರ ದರ್ಶನವನ್ನು ಮಾಡಬಹುದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮಾಡಿ ಅಂತ ಹೇಳ್ತೀನಿ. ಈ ರೀತಿಯಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಸಂಪೂರ್ಣ ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಹಾಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಂವತ್ಸರ ಏನಿದೆ ಎಲ್ರಿಗೂ ಕೂಡ ಅವರ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಲಿ, ಭಗವಂತನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗಲಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.